Hello friends, welcome back to our channel CareerPulse. ಸ್ನೇಹಿತರೆ, ಇವತ್ತಿನ ವಿಡಿಯೋ ಕೇವಲ ಒಂದು ಅಪ್ಡೇಟ್ ಅಲ್ಲ, ಇದೊಂದು ರೋಡ್ ಮ್ಯಾಪ್. ಕಳೆದ 2024 ಮತ್ತು 25ರಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ನೋಡಿದ್ವಿ. ಎಷ್ಟೋ ಜನ ಅಭ್ಯರ್ಥಿಗಳು ನಿರಾಶೆಯಲ್ಲಿದ್ದರು. ನೋಟಿಫಿಕೇಷನ್ ಬರ್ತಾ ಇಲ್ಲ, ಎಕ್ಸಾಮ್ ಡಿಲೇ ಆಗ್ತಾ ಇದೆ, ರಿಸಲ್ಟ್ ಬರ್ತಾ ಇಲ್ಲ, ನಮ್ಮ ಏಜ್ ಮುಗ್ದು ಹೋಗ್ತಾ ಇದೆ, ನಾವೇನು ಮಾಡೋದು ಅಂತ ಸಾವಿರಾರು ಜನ ಕೇಳ್ತಾ ಇದ್ದರು. ಆದರೆ ಕಾಯುವಿಕೆಗೂ ಒಂದು ಅಂತ್ಯ ಇರುತ್ತೆ ಅನ್ನೋ ಹಾಗೆ ಈಗ ಸಾಕ್ಷಿ ಸಿಕ್ಕಿದೆ. 2026ನೇ ಇಸ್ವಿ ಸರ್ಕಾರಿ ಉದ್ಯೋಗಿ ಆಕಾಂಕ್ಷಿಗಳ ಪಾಲಿಗೆ ಸುವರ್ಣಯುಗ ಆಗುವ ಲಕ್ಷಣಗಳು ಕಾಣಿಸ್ತಾವೆ. ಯಾಕೆಂದರೆ ಸರ್ಕಾರದ ಮಟ್ಟದಲ್ಲಿ ಮತ್ತು ಆರ್ಥಿಕ ಇಲಾಖೆಯ ಮಟ್ಟದಲ್ಲಿ ಎರಡು ದೊಡ್ಡ ಬೆಳವಣಿಗೆಗಳು ಆಗಿವೆ. ಒಂದು, ನಮ್ಮೆಲ್ಲರ ಬಹಳ ದಿನಗಳ ಬೇಡಿಕೆಯಾದಂತಹ ವಯೋಮಿತಿ ಸಡಿಲಿಕೆಗೆ ಅಧಿಕೃತ ಮುದ್ರೆ ಬಿದ್ದಿದೆ. ಎರಡನೆಯದು, ಬರೋಬ್ಬರಿ 12ಕ್ಕೂ ಹೆಚ್ಚು ವಿವಿಧ ಇಲಾಖೆಗಳ ಹುದ್ದೆಗಳ ಲಿಸ್ಟ್ ಈಗ ರೆಡಿಯಾಗಿದೆ. ಕೆಎಎಸ್ನಿಂದ ಹಿಡಿದು SDA, FDA, PDO, engineer ಹುದ್ದೆಗಳವರೆಗೂ ಎಲ್ಲವೂ ಕ್ಯೂನಲ್ಲಿವೆ. ಇವತ್ತಿನ ವಿಡಿಯೋ ಸ್ವಲ್ಪ ಲೆಂದಿ ಇರಬಹುದು, ಆದರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸೀರಿಯಸ್ ಆಗಿ ಓದ್ತಾ ಇದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಯಾಕಂದರೆ ಪ್ರತಿಯೊಂದು ಹುದ್ದೆಯ ಬಗ್ಗೆ ನಾನು ಡೀಟೇಲ್ ಆಗಿ ಹೇಳ್ತೀನಿ. ಯಾರು ಎಲಿಜಿಬಲ್, ಕಾಂಪಿಟೇಷನ್ ಹೇಗಿರುತ್ತೆ, ಯಾವಾಗ ನೋಟಿಫಿಕೇಷನ್ ಬರಬಹುದು, ಎಲ್ಲವನ್ನ ಚರ್ಚೆ ಮಾಡೋಣ. ಮೊದಲನೇದಾಗಿ ಅತಿ ದೊಡ್ಡ ಸಿಹಿ ಸುದ್ದಿ ಬಗ್ಗೆ ಮಾತಾಡೋಣ. ಅದುವೇ ವಯೋಮಿತಿ ಸಡಿಲಿಕೆ. ನೋಡಿ ಸ್ನೇಹಿತರೆ, ಕೋವಿಡ್ ಕಾರಣದಿಂದ ಆಗಿರಬಹುದು ಅಥವಾ ಆಡಳಿತಾತ್ಮಕ ಕಾರಣಗಳಿಂದ ಆಗಿರಬಹುದು, ಕಳೆದ 2-3 ವರ್ಷಗಳಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ನೇಮಕಾತಿ ನಡೆದಿಲ್ಲ. ಇದರಿಂದ ಎಷ್ಟೋ ಬಡ ವಿದ್ಯಾರ್ಥಿಗಳ ವಯಸ್ಸು ಮೀರಿ ಹೋಗಿತ್ತು. ಅವರು ಎಕ್ಸಾಮ್ ಬರೆಯೋಕೆ ಅರ್ಹತೆ ಕಳೆದುಕೊಂಡಿದ್ದರು. ಇದನ್ನು ಮನಗಂಡ ರಾಜ್ಯ ಸರ್ಕಾರ ಸಚಿವ ಸಂಪುಟದಲ್ಲಿ ಒಂದು ಐತಿಹಾಸಿಕ ತೀರ್ಮಾನ ತೆಗೆದುಕೊಂಡಿದೆ. ಅದೇನೆಂದರೆ 5 ವರ್ಷಗಳ ವಯೋಮಿತಿ ಸಡಿಲಿಕೆ. ಇದರ ಅರ್ಥ ಏನು? ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಜನರಲ್ ಮೆರಿಟ್ ಅವರಿಗೆ 35 ವರ್ಷ ವಯೋಮಿತಿ ಇರುತ್ತೆ. ಅವರಿಗೆ 5 ವರ್ಷ ಎಕ್ಸ್ಟ್ರಾ ಸಿಕ್ಕಿದೆ. ಅಂದರೆ ಅವರು 40 ವರ್ಷದವರೆಗೂ ಅರ್ಜಿಯನ್ನು ಹಾಕಬಹುದು. ಹಾಗೆಯೇ OBC ಅಂದರೆ 2A, 2B, 3A, 3B ಅವರಿಗೆ 38 ವರ್ಷ ಇರುತ್ತಿತ್ತು. ಈಗ ಅವರು 43 ವರ್ಷದವರೆಗೂ ಎಕ್ಸಾಮ್ಗಳನ್ನು ಬರೀಬಹುದು. ಇನ್ನು SC ST ಪ್ರವರ್ಗ 1 ಅವರಿಗೆ 40 ವರ್ಷ ಇರ್ತಿತ್ತು. ಈಗ ಅವರು 45 ವರ್ಷದವರೆಗೂ ಸರ್ಕಾರಿ ಕೆಲಸಕ್ಕೆ ಟ್ರೈ ಮಾಡಬಹುದು. ಇಲ್ಲಿ ಇನ್ನೊಂದು ಮುಖ್ಯವಾದ ಪಾಯಿಂಟ್ ಇದೆ. ಇದು ಕೇವಲ ಒಂದೇ ಒಂದು ನೋಟಿಫಿಕೇಷನ್ಗೆ ಸೀಮಿತವಾಗಿಲ್ಲ. ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ, ಡಿಸೆಂಬರ್ 31, 2027ರವರೆಗೆ, ಅಂದರೆ ಇನ್ನೂ 2 ವರ್ಷಗಳ ಕಾಲ ಯಾವುದೇ ನೋಟಿಫಿಕೇಷನ್ ಬರುತ್ತೋ ಆ ಎಲ್ಲ ನೋಟಿಫಿಕೇಷನ್ಗಳಿಗೂ 5 ವರ್ಷದ ಸಡಿಲಿಕೆ ಅನ್ವಯವಾಗುತ್ತೆ. ಸೊ ಯಾರಾದರೂ ನನ್ನ ಏಜ್ ಮುಗೀತು ಅಂತ ಬುಕ್ಸ್ ಪಕ್ಕಕ್ಕಿಟ್ಟಿದ್ರೆ ದಯವಿಟ್ಟು ಎದ್ದೇಳಿ. ನಿಮಗೊಂದು ಚಾನ್ಸ್ ಸಿಕ್ಕಿದೆ, ಈ ಚಾನ್ಸನ್ನು ಮಿಸ್ ಮಾಡ್ಕೋಬೇಡಿ.
Age Relaxation ಸಿಕ್ತು, ಆದರೂ ನೋಟಿಫಿಕೇಷನ್ ಇನ್ನೂ ಯಾಕೆ ಬರ್ತಾ ಇಲ್ಲ? ನಾವು ಡೈಲಿ ವೆಬ್ಸೈಟ್ ಚೆಕ್ ಮಾಡ್ತಾನೇ ಇರ್ತೀವಿ, ಆದರೂ ಬರ್ತಿಲ್ಲ ಯಾಕೆ? ಇಂತಹ ಒಂದು ಪ್ರಶ್ನೆಗೆ ಕಾರಣ ಇದೆ. ನಾವು ಸುಮ್ಮನೆ ಸರ್ಕಾರವನ್ನು ಬೈಯೋದ್ರಲ್ಲಿ ಅರ್ಥ ಇಲ್ಲ. ಇಲ್ಲಿ Technical ಸಮಸ್ಯೆ ಏನಿದೆ ಅಂತ ತಿಳ್ಕೋಬೇಕು. ಮುಖ್ಯವಾಗಿ ಎರಡು ಅಡೆತಡೆಗಳಿವೆ. ಮೀಸಲಾತಿ ಗೊಂದಲ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಕೇಸ್ ನಡೀತಾ ಇದೆ. ಮೀಸಲಾತಿ ಪ್ರಮಾಣ 50% ಮೀರಬಾರದು ಅಂತ ಒಂದು ನಿಯಮ ಇತ್ತು. ಆದರೆ ರಾಜ್ಯದಲ್ಲಿ ಅದು 56% ಆಗುವ ಸಾಧ್ಯತೆ ಇದೆ ಅಥವಾ ಮೀರಿದೆ. ಇದರ ಬಗ್ಗೆ ಫೆಬ್ರವರಿ ತಿಂಗಳಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಇದೆ. ಕೋರ್ಟ್ ಕ್ಲಿಯರ್ ಕಟ್ ಆಗಿ ಹೇಳೋವರೆಗೂ ಹೊಸ ರೋಸ್ಟರ್ ಬಿಡೋಕೆ ಆಗೋಲ್ಲ. ರೋಸ್ಟರ್ ಇಲ್ಲದೆ ನೋಟಿಫಿಕೇಷನ್ ಬಿಡೋಕ್ಕಾಗಲ್ಲ. ಹಾಗಾಗಿ ಸರ್ಕಾರ ಫೆಬ್ರವರಿ ಎಂಡ್ವರೆಗೂ ಕಾಯ್ತಾ ಇದೆ. ಇನ್ನು ರಾಜ್ಯ ಬಜೆಟ್ ಫೆಬ್ರವರಿ ತಿಂಗಳ ಅಥವಾ ಮಾರ್ಚ್ ತಿಂಗಳಲ್ಲಿ ರಾಜ್ಯ ಬಜೆಟ್ ಮಂಡನೆ ಆಗುತ್ತೆ. ಹೊಸ ಹುದ್ದೆಗಳಿಗೆ ಸಂಬಳ ಕೊಡಬೇಕಲ್ವಾ? ಅದಕ್ಕೆ ಆರ್ಥಿಕ ಇಲಾಖೆ ಬಜೆಟ್ನಲ್ಲಿ ಅನುದಾನ ಮೀಸಲಿಡಬೇಕು. ಸೊ ನನ್ನ ಪ್ರಕಾರ ಮತ್ತು ಎಕ್ಸ್ಪರ್ಟ್ಸ್ಗಳ ಪ್ರಕಾರ ಫೆಬ್ರವರಿ ತಿಂಗಳಲ್ಲಿ ಲೀಗಲ್ ಇಶ್ಯೂ ಕ್ಲಿಯರ್ ಆದರೆ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ನೋಟಿಫಿಕೇಷನ್ಗಳ ಜಾತ್ರೆ ನಡೆಯುತ್ತೆ. ಎಲೆಕ್ಷನ್ ಹತ್ತಿರ ಬರ್ತಾ ಇರೋದ್ರಿಂದ ಸರ್ಕಾರ ಕೂಡ ಬೇಗ ನೇಮಕಾತಿ ಮಾಡೋ ಮೂಡ್ನಲ್ಲಿದೆ. ಹಾಗಾಗಿ ನಿಮ್ಮ ಟೈಮ್ ಇರೋದು ಇನ್ನೂ ಜಸ್ಟ್ 2 ತಿಂಗಳು ಮಾತ್ರ. ಇನ್ನು ವಿಡಿಯೋದ ಮುಖ್ಯ ಭಾಗಕ್ಕೆ ಬರೋಣ. ಯಾವ್ಯಾವ ಹುದ್ದೆಗಳು ಬರ್ತಾ ಇವೆ ಒಂದೊಂದಾಗಿ ಡೀಟೇಲ್ ಆಗಿ ನೋಡೋಣ. ನಂಬರ್ 1, KAS gazetted probationers. ಇದು ಕರ್ನಾಟಕದ IAS ಇದ್ದ ಹಾಗೆ. ಸುಮಾರು 400ಕ್ಕೂ ಹೆಚ್ಚು ಹುದ್ದೆಗಳಿಗೆ ಪ್ರಸ್ತಾವನೆ ಹೋಗಿದೆ. ಹಳೆಯ ನೋಟಿಫಿಕೇಷನ್ ಕೋರ್ಟ್ನಲ್ಲಿದೆ. ಅದು ಕ್ಲಿಯರ್ ಆದ ತಕ್ಷಣ ಹೊಸದು ಬರುತ್ತೆ. ಡಿಗ್ರಿ ಮುಗಿಸಿರೋರು ಮತ್ತು ಅಧಿಕಾರಿ ಆಗಲೇಬೇಕು ಅನ್ನೋ ಛಲ ಇರೋರು ಇವತ್ತಿಂದಲೇ ಮೇನ್ಸ್ಗೆ ಓದೋಕ್ಕೆ ಸ್ಟಾರ್ಟ್ ಮಾಡಿ. ನಂಬರ್ 2, SDA ಮತ್ತು FDA ಸಹಾಯಕರು. ಅತಿ ಹೆಚ್ಚು ಜನ ಕಾಯ್ತಾ ಇರೋದು ಇದಕ್ಕೆ. ವಾಣಿಜ್ಯ ತೆರಿಗೆ ಇಲಾಖೆ, ಕಂದಾಯ ಇಲಾಖೆ ಮತ್ತು ಬೇರೆ ಬೇರೆ ನಿಗಮ ಮಂಡಳಿಗಳಲ್ಲಿ ಸುಮಾರು 1500ಕ್ಕೂ ಹೆಚ್ಚು ವೇಕೆನ್ಸಿಗಳಿವೆ. FDAಗೆ ಡಿಗ್ರಿ ಆಗಿರಬೇಕು, SDAಗೆ PUC ಅಥವಾ ITI ಕೆಲವು ಹುದ್ದೆಗಳಿಗೆ ಕೇಳ್ತಾರೆ. ನೆನಪಿಡಿ, ಈ ಬಾರಿಯ ಕಾಂಪಿಟೇಷನ್ ಹೆವಿ ಇರುತ್ತೆ. ಕಟ್ ಆಫ್ 90% ದಾಟಿದರೂ ಆಶ್ಚರ್ಯ ಇಲ್ಲ. ನಂಬರ್ 3, ಅಬಕಾರಿ ಸಬ್ ಇನ್ಸ್ಪೆಕ್ಟರ್, ಎಕ್ಸೈಸ್ SI. ಖಾಕಿ ಹಾಕಬೇಕು, ಪವರ್ಫುಲ್ ಜಾಬ್ ಮಾಡಬೇಕು ಅನ್ನೋರಿಗೆ ಇದೊಂದು best option. Finance department clearance ಸಿಕ್ಕಿದೆ. ಫಿಸಿಕಲ್ ಟೆಸ್ಟ್ ಕೂಡ ಇರುತ್ತೆ. ಸೊ ಓದೋದ್ರ ಜೊತೆಗೆ ರನ್ನಿಂಗ್ ಪ್ರಾಕ್ಟೀಸ್ ಕೂಡ ಮಾಡಿ. ನಂಬರ್ 4, RTO ಇಲಾಖೆಯಲ್ಲಿ MVI, motor vehicle inspector. Mechanical ಅಥವಾ ಆಟೋಮೊಬೈಲ್ ಇಂಜಿನಿಯರ್ಗೆ ಡಿಪ್ಲೊಮಾ ಡಿಗ್ರಿ ಮಾಡಿದವರಿಗೆ ಇದೊಂದು ಅದ್ಭುತ ಅವಕಾಶ. ಲೈಸೆನ್ಸ್ ಇರೋದು ಕಡ್ಡಾಯ ಆಗಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ನಂಬರ್ 5, ರೆವೆನ್ಯೂ ಇನ್ಸ್ಪೆಕ್ಟರ್ ಮತ್ತು ನಂಬರ್ 6, ಲೇಬರ್ ಇನ್ಸ್ಪೆಕ್ಟರ್. ಹಿಂದೆ ಇವುಗಳನ್ನು ಡಿಪಾರ್ಟ್ಮೆಂಟ್ ಅವರೇ ಮಾಡಿದ್ರು ಅಥವಾ ಪ್ರಮೋಷನ್ ಮೂಲಕ ತುಂಬಿದ್ರು. ಈಗ ನೇರ ನೇಮಕಾತಿಗೆ ಪ್ರಸ್ತಾವನೆ ಇದೆ. ಫೀಲ್ಡ್ ವರ್ಕ್ ಇಷ್ಟಪಡೋರಿಗೆ ಇದೊಂದು ಬೆಸ್ಟ್ ಜಾಬ್.
Number 7, PDO, Panchayat Development Officer. ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಇನ್ನೂ 900ಕ್ಕೂ ಹೆಚ್ಚು ಪೋಸ್ಟ್ಗಳು ಖಾಲಿ ಇವೆ. ಪಂಚಾಯಿತಿಗಳಲ್ಲಿ ಕೆಲಸ ಮಾಡುವುದು ಒಂದು ಒಳ್ಳೆಯ ಅನುಭವ. ಸಿಲೆಬಸ್ನಲ್ಲಿ RDPR ಕಾಯ್ದೆ ಇರುತ್ತೆ. ಇದನ್ನು ಈಗಲೇ ಇಂದನೇ ಓದೋಕ್ಕೆ ಶುರು ಮಾಡಿ. ನಂಬರ್ 8, ಕೃಷಿ ಇಲಾಖೆ, ಅಗ್ರಿಕಲ್ಚರ್ ಆಫೀಸರ್ ಮತ್ತು AAO. BSc agriculture ಪದವೀಧರರಿಗೆ ಮಾತ್ರ ಸೀಮಿತವಾಗಿರುವ ಹುದ್ದೆಗಳು. ಇದನ್ನು ಕರೆದು ತುಂಬ ದಿನವಾಗಿತ್ತು. ಈಗ ಬರೋ ಚಾನ್ಸಸ್ ತುಂಬಾ ಇದೆ. Number 9, hostel warden. ಸಮಾಜ ಕಲ್ಯಾಣ ಇಲಾಖೆ BCM ಹಾಸ್ಟೆಲ್ಗಳಲ್ಲಿ ವಾರ್ಡನ್ ಹುದ್ದೆಗಳು. B.Ed ಆದವರಿಗೆ ಅಥವಾ ಡಿಗ್ರಿ ಆದವರಿಗೆ ಇದು ಮೀಸಲಾಗಿದೆ. ಸಾವಿರಾರು ಸಂಖ್ಯೆಗಳಲ್ಲಿ ಹುದ್ದೆಗಳು ಬರೋ ಸಾಧ್ಯತೆ ಇದೆ. Number 10, Municipal Chief Officer Grade 2, ಪೌರಾಡಳಿತ ಇಲಾಖೆಯಲ್ಲಿ ಬರೋ ಹುದ್ದೆ. Number 11, Land Surveyor. PUC science ಅಥವಾ ಡಿಪ್ಲೊಮಾ ಆದವರಿಗೆ, ಮ್ಯಾಥ್ಸ್ ಚೆನ್ನಾಗಿ ಬರೋರು ಇದಕ್ಕೆ ಈಸಿಯಾಗಿ ಸೆಲೆಕ್ಟ್ ಆಗ್ಬೋದು. ನಂಬರ್ 12, PWD ಮತ್ತು ಟೂರಿಸಂ ಇಲಾಖೆಯಲ್ಲಿ AE ಮತ್ತು JE ಹುದ್ದೆಗಳು. ಸಿವಿಲ್ ಇಂಜಿನಿಯರಿಂಗ್ ಓದಿರೋರಿಗೆ ಸರ್ಕಾರಿ ಕೆಲಸದ ಕನಸು ನನಸಾಗುವ ಸಮಯ. ಇದುವರೆಗೂ KPSC ಬಗ್ಗೆ ಹೇಳಿದೆ. ಈಗ KEA ಕಡೆ ಬರೋಣ. ಒಂದು ದೊಡ್ಡ ಬದಲಾವಣೆ ಏನಂದರೆ, PSI, police sub inspector ಮತ್ತು PC, police constable exam ಇನ್ನು ಮುಂದೆ KEA ನಡೆಸುವ ಚಾನ್ಸಸ್ ಇದೆ. KEA exam ಅಂದರೆ ಸುಮ್ಮನೆ ಅಲ್ಲ. ಪೇಪರ್ ಸ್ಟ್ಯಾಂಡರ್ಡ್ ತುಂಬ ಚೆನ್ನಾಗಿರುತ್ತೆ. ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ. ಸೊ ಹಳೆ ಪ್ಯಾಟರ್ನ್ ಬಿಟ್ಟು ಹೊಸ ರೀತಿಯಾಗಿ ಓದೋದನ್ನು ಕಲಿಯಬೇಕು. ಹಾಗೆ ವಿಲೇಜ್ ಅಕೌಂಟೆಂಟ್ ಹೋದ ವರ್ಷ ಕರೆದಿದ್ರು, ಆದ್ರೆ ಇನ್ನೂ 500 ಹುದ್ದೆಗಳು ಬಾಕಿ ಉಳಿದಿವೆ ಅಂತ ಮಾಹಿತಿ ಇದೆ. ಅದಕ್ಕೂ ಕೂಡ ಪೂರಕ ನೋಟಿಫಿಕೇಷನ್ ಬರಬಹುದು. CTI, commercial tax inspector ಕೂಡ ಲಿಸ್ಟ್ನಲ್ಲಿದೆ. ಸ್ನೇಹಿತರೆ, ಇಷ್ಟೆಲ್ಲ ಲಿಸ್ಟ್ ನೋಡಿದ್ರಿ. ಈಗ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಇರಬಹುದು, ನಾನು ಯಾವುದಕ್ಕೆ ಓದಲಿ ಅಂತ. ನನ್ನ ಸಿಂಪಲ್ ಸಲಹೆ ಇಷ್ಟೇ, ಎಲ್ಲದಕ್ಕೂ ಓದ್ತೇನೆ ಅಂತ ಹೋಗಬೇಡಿ. ಒಂದು ಟಾರ್ಗೆಟ್ ಫಿಕ್ಸ್ ಮಾಡಿ. ಉದಾಹರಣೆಗೆ ನಿಮಗೆ ಡಿಗ್ರಿ ಇದ್ದರೆ KAS ಅಥವಾ FDA target ಮಾಡಿ. ಸಿಲೆಬಸ್ ಆಲ್ಮೋಸ್ಟ್ ಸೇಮ್ ಇರುತ್ತೆ. History, polity, geography, mental ability ಇವು ಕಾಮನ್. ಇವುಗಳನ್ನು ಮೊದಲು ಮುಗಿಸಿ. ನೋಟಿಫಿಕೇಷನ್ ಬಂದ ಮೇಲೆ ಕೋಚಿಂಗ್ ಸೇರ್ತೀನಿ ಅನ್ನೋಂಥ ತಪ್ಪು ಮಾಡಬೇಡಿ. ನೋಟಿಫಿಕೇಷನ್ ಬಂದಾಗ ನಿಮಗೆ ರಿವಿಷನ್ ಮಾಡೋಕ್ಕೆ ಮಾತ್ರ ಟೈಮ್ ಇರುತ್ತೆ. ಈಗಿರೋ 2 ತಿಂಗಳು ನಿಮ್ಮ ಲೈಫ್ ಡಿಸೈಡ್ ಮಾಡುತ್ತೆ. ಮೊಬೈಲ್ ಪಕ್ಕಕ್ಕಿಟ್ಟು ಸೋಷಿಯಲ್ ಮೀಡಿಯಾ ಕಮ್ಮಿ ಮಾಡಿ ದಿನಕ್ಕೆ 6ರಿಂದ 8 ಗಂಟೆ ಓದಿ. 5 ವರ್ಷ ರಿಲ್ಯಾಕ್ಸೇಷನ್ ಸಿಕ್ಕಿದೆ ಅಂತ ಮೈ ಮರಿಬೇಡಿ. ಕಾಂಪಿಟೇಷನ್ ಕೂಡ ಅಷ್ಟೇ ಜೋರಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಆದಷ್ಟು ಡೀಟೇಲ್ ಆಗಿ ಮಾಹಿತಿ ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಈ ವಯೋಮಿತಿ ಸಡಿಲಿಕೆ ಮತ್ತು 12 ಹುದ್ದೆಗಳ ಲಿಸ್ಟ್ ನಿಮ್ಮಲ್ಲಿ ಹೊಸ ಜೋಶ್ ತುಂಬಿರಬೇಕು. ಈ 12 ಹುದ್ದೆಗಳಲ್ಲಿ ನಿಮ್ಮ ಡ್ರೀಮ್ ಜಾಬ್ ಯಾವುದು? FDAನಾ, KAS ಅಥವಾ PSIಯ? ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಲ್ಲಿ ಸಹ ಶೇರ್ ಮಾಡಿ. ಈ ರೀತಿಯ ಉದ್ಯೋಗ ಮಾಹಿತಿಗಾಗಿ ನಮ್ಮ CareerPulse ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.